Rashtra Kranti News ಗೆ ಸ್ವಾಗತ. ಸತತ ಇಪ್ಪತ್ತೊಂಬತ್ತು ವರ್ಷಗಳಿಂದ ವೇತನಾನುದಾನಕ್ಕಾಗಿ ಕನ್ನಡ ಮಾಧ್ಯಮ ಶಾಲೆ ಉಳಿಸಿ ಅನುದಾನ ರಹಿತ ಶಾಲಾ ಕಾಲೇಜು ಶಿಕ್ಷಕರ ಅಳಲು. ವೇತನಾನುದಾನ ಒದಗಿಸಿ ಕನ್ನಡ ಮಾಧ್ಯಮ ಶಾಲೆ ಉಳಿಸಿ ಅನುದಾನ ರಹಿತ ಶಾಲಾ ಕಾಲೇಜು ಶಿಕ್ಷಕರ ಅಳಲು. ಶಿವಮೊಗ್ಗ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಅಹೋರಾತ್ರಿ ಧರಣಿ. ಸತತ ಇಪ್ಪತ್ತ ಒಂಬತ್ತು ವರ್ಷಗಳಿಂದ ವೇತನಾನುದಾನಕ್ಕಾಗಿ ನಿರಂತರ ನ್ಯಾಯಯುತ ಹೋರಾಟ ನಡೀತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಆರಂಭವಾದ ಕನ್ನಡ ಮಾಧ್ಯಮದ ಅನುದಾನ ರಹಿತ ಶಾಲಾ ಕಾಲೇಜುಗಳನ್ನು ಅನುದಾನಕ್ಕೆ ಒಳಪಡಿಸಬೇಕು ಎಂಬುದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಮುಚ್ಚುವ ಸ್ಥಿತಿಯಲ್ಲಿ ಇರುವಂತಹ ಕನ್ನಡ ಮಾಧ್ಯಮ ಶಾಲಾ ಕಾಲೇಜುಗಳಿಗೆ ನೀಡಬೇಕಾದ ವೇತನಾನುದಾನ ಬಿಡುಗಡೆಗೆ ಒತ್ತಾಯಿಸಿ ಕರ್ನಾಟಕ ಅನುದಾನ ರಹಿತ ಶಾಲಾ ಕಾಲೇಜುಗಳ ಆಡಳಿತ ಮಂಡಳಿ ಮತ್ತು ನೌಕರ ಒಕ್ಕೂಟ ಅಹೋರಾತ್ರಿ ಪ್ರತಿಭಟನೆ ಕೈಗೊಂಡಿದೆ. ಬುಧವಾರದಿಂದ ಶಿವಮೊಗ್ಗದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ನೂರಾರು ಮಂದಿ ಶಾಲಾ ಕಾಲೇಜುಗಳ ಶಿಕ್ಷಕರು ಬಿರು ಬಿಸಿಲಲ್ಲಿ ಕುಳಿತು ಕನ್ನಡ ಶಾಲೆ ಉಳಿವಿಗಾಗಿ ಅಹೋರಾತ್ರಿ ಧರಣಿ ಕೈಗೊಂಡಿದ್ದಾರೆ. ರಾಜ್ಯದ ಎಲ್ಲ ಭಾಗದಲ್ಲೂ ಸರ್ಕಾರವೇ ಶಾಲಾ ಕಾಲೇಜು ತೆರೆದು ಶಿಕ್ಷಣ ಕೊಡಲು ಸಾಧ್ಯವಿಲ್ಲ. ಹೀಗಾಗಿ ಖಾಸಗಿಯವರು ಮತ್ತು ಮಠಗಳು ಶಾಲಾ ಕಾಲೇಜು ತೆರೆದು ಶಿಕ್ಷಣ ಕೊಡುವ ಮೂಲಕ ಸರ್ಕಾರದ ಹೊರೆ ಕಡಿಮೆ ಮಾಡಿದೆ. ಸ್ವತಂತ್ರ ಪೂರ್ವ ಮತ್ತು ನಂತರದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸರ್ಕಾರ ವೇತನಾನುದಾನ ಕೊಟ್ಟಿದೆ. ನಂತರ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಕೇವಲ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೀಮಿತವಾಯಿತು ಅಂತ ಪ್ರತಿಭಟನಾಕಾರರು ಆರೋಪಿಸಿದರು. ಸತತ ಇಪ್ಪತ್ತ ಒಂಬತ್ತು ವರ್ಷಗಳಿಂದ ವೇತನಾನುದಾನಕ್ಕಾಗಿ ನಿರಂತರ ನ್ಯಾಯಯುತ ಹೋರಾಟ ನಡೀತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಆರಂಭವಾದ ಕನ್ನಡ ಮಾಧ್ಯಮದ ಅನುದಾನ ರಹಿತ ಶಾಲಾ ಕಾಲೇಜುಗಳನ್ನು ಅನುದಾನಕ್ಕೆ ಒಳಪಡಿಸಬೇಕು ಎಂಬುದು ಪ್ರತಿಭಟನಾಕಾರರು ಆಗ್ರಹಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಬರಲೇಬೇಕು. ಶಿಕ್ಷಣ ಸಚಿವರು, ಶಿಕ್ಷಣ ಸಚಿವರು, ಅಯ್ಯಯ್ಯೋ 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 ಅಯ್ಯಯ್ಯೋ.
ಎಜುಕೇಶನ್ ಕೊಟ್ಟಿದ್ದೀವಿ. ಇವತ್ತು ಕೊಡೋದಿಲ್ಲ ಅಂದಿದ್ರೆ ನಾವು ಇಷ್ಟೊತ್ತಿ ಜೀವನ ರೂಪಿಸ್ಕೊಳ್ತಿದ್ವಿ. ಮೂವತ್ತು ವರ್ಷ ಜೀವನ ಬರ್ಡನ್ ಆಗಿದೆ. ಆಮೇಲೆ ಕನ್ನಡದ ಪ್ರಶ್ನೆ ಇದೆ ಸರ್. ಕನ್ನಡ ಭಾಷೆ ರಾಜ್ಯ ಭಾಷೆ ಅಂತಂದಾಗ ಕನ್ನಡಕ್ಕೆ ಈ ತರ ಪರಿಸ್ಥಿತಿ ಬಂದ್ರೆ ಮುಂದಿನ ದಿನಗಳು ಹೆಂಗೆ ಸರ್?
ಇನ್ನು ಹತ್ತು ವರ್ಷದಲ್ಲಿ ಕನ್ನಡ ಮಾಯ ಸರ್.
ಏ ಹತ್ತು ವರ್ಷ ಇಲ್ಲಿ ಸರ್, ಇನ್ನೆಲ್ಲ ಇನ್ನೊಂದು ನಾಲ್ಕೈದು ವರ್ಷದಲ್ಲಿ ಕನ್ನಡವೇ ಇರೋದಿಲ್ಲ ಸರ್.
ಎಲ್ಲಿ ಇರ್ತಾವ ಸರ್? ಕೋಟಿ ಕೋಟಿ ಖರ್ಚು ಮಾಡ್ತಾರಲ್ಲ ಸರ್, ತಮಗೆಲ್ಲ ಗೊತ್ತಿದ್ದಂಗೆ.
ಇವತ್ತು K P S K P S ಪ್ರಾರಂಭ ಮಾಡ್ತಿದ್ದಾರೆ ಏಳ್ನೂರು ಎಂಟ್ನೂರು ಶಾಲೆನ. ಕನ್ನಡ ಶಾಲೆ ಬಗ್ಗೆ ಕಾಳಜಿಯೇ ಇಲ್ಲ ಅಂದಮೇಲೆ ಏನ್ ಹೇಳ್ತಾರೆ ಹೇಳಿ?
ಕನ್ನಡ ಮಾಧ್ಯಮ ಶಾಲೆ ಭಾಷೆ ಉಳಿವಿಗಾಗಿ ಕೇವಲ ಸಾಹಿತ್ಯ ಸಮ್ಮೇಳನಗಳಿಗೆ, ಕನ್ನಡ ರಕ್ಷಣಾ ವೇದಿಕೆಗಳಿಗೆ ಮಾತ್ರ ಒತ್ತು ಕೊಟ್ಟರೆ ಸಾಲದು. ಕಷ್ಟದಲ್ಲೂ ಕೂಡ ಕನ್ನಡ ಶಾಲಾ ಕಾಲೇಜುಗಳನ್ನು ನಡೆಸ್ತಾ ಇರುವ ಅನುದಾನ ರಹಿತ ಶಾಲಾ ಕಾಲೇಜುಗಳನ್ನು ಅನುದಾನಕ್ಕೊಳಪಡಿಸಿ ಇಲ್ಲಿ ಕೆಲಸ ಮಾಡುವ ಸಾವಿರಾರು ಶಿಕ್ಷಕರು ಮತ್ತು ವ್ಯಾಸಂಗ ಮಾಡುವ ಬಡ ವಿದ್ಯಾರ್ಥಿಗಳಿಗೆ ಆಸರಿಯಾಗಬೇಕು ಅಂತ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಇನ್ನು ಶಿಕ್ಷಣ ಕೊಡುವ ಎಲ್ಲ ವಿದ್ಯಾಸಂಸ್ಥೆಗಳಿಗೂ ಅನುದಾನ ಕೊಡಬೇಕೆಂಬ ಸುಪ್ರೀಂ ಕೋರ್ಟ್ ತೀರ್ಪನ್ನ ಸರ್ಕಾರ ಪಾಲಿಸ್ತಾ ಇಲ್ಲ ಎಂದು ಹೇಳಿದ ಪ್ರತಿಭಟನಾಕಾರರು, ಎರಡು ಸಾವಿರದ ಆರರಲ್ಲಿ ಇದ್ದ ಸಮ್ಮಿಶ್ರ ಸರ್ಕಾರವು ಸಾವಿರದ ಒಂಬೈನೂರ ಎಂಬತ್ತ ಏಳರಿಂದ ಸಾವಿರದ ಒಂಬೈನೂರ ತೊಂಬತ್ತ ಐದರ ತನಕ ಸ್ಥಾಪಿತ ಎಲ್ಲ ವರ್ಗದ ಶಿಕ್ಷಣ ಸಂಸ್ಥೆಗಳಿಗೆ ಅನುದಾನ ಕೊಟ್ಟಿದೆ. ಅಲ್ಲಿಂದ ಇಲ್ಲಿಯ ತನಕ ಅನುದಾನ ಕೊಟ್ಟಿಲ್ಲ ಅಂತ ಹೇಳಿದ್ರು.
ಎರಡು ಸಾವಿರದ ಹತ್ತರಿಂದ ನಿರಂತರವಾಗಿ ಹೋರಾಟ ನಡೀತಾ ಇದ್ರೂ ಕೂಡ ಪ್ರಯೋಜನವಾಗಿಲ್ಲ. ಇದರಿಂದ ಕನ್ನಡದ ಶಾಲೆಗಳು ಮುಚ್ಚುವ ಸ್ಥಿತಿಗೆ ತಲುಪಿದೆ ಎಂದು ಪ್ರತಿಭಟನಾಕಾರರು ತಮ್ಮ ದುಃಖವನ್ನು ತೋಡಿಕೊಂಡಿದ್ದಾರೆ. ಇನ್ನು ರಾಜ್ಯದ ಮೂವತ್ತ ಒಂದು ಜಿಲ್ಲೆಗಳಿಂದ ಆಗಮಿಸಿದ್ದ ನೂರಾರು ಶಿಕ್ಷಕರು, ಸಿಬ್ಬಂದಿ ವರ್ಗ ಜಿಲ್ಲಾ ಉಸ್ತುವಾರಿ ಹಾಗೂ ಶಾಲಾ ಶಿಕ್ಷಣ ಸಾಕ್ಷರತಾ ಸಚಿವ ಸ್ಥಳಕ್ಕೆ ಆಗಮಿಸಬೇಕು ಅಂತ ಆಗ್ರಹಿಸಿದ್ರು. ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ತಮ್ಮ ಪ್ರಣಾಳಿಕೆಯಲ್ಲಿ ಅನುದಾನ ಕೊಳಪಡಿಸುವ ಭರವಸೆ ಕೊಟ್ಟಿದ್ದು, ಎಲ್ಲ ಭಾಗ್ಯಗಳನ್ನ ಕೊಟ್ಟಿರುವ ಸಿದ್ದರಾಮಯ್ಯ ಸರ್ಕಾರ ವೇತನಾನುದಾನ ಭಾಗ್ಯ ಕಲ್ಪಿಸಿ ಕನ್ನಡ ಶಾಲೆಗಳ ಉಳುವಿಗೆ ನೆರವಾಗಬೇಕು ಎಂಬುದು ಪ್ರತಿಭಟನಾ ನಿರತ ಒಕ್ಕೊರಲ ಮನವಿಯಾಗಿತ್ತು.
ಈ ನಾಡು ಕೇಳಿದಂತ ಎಲ್ಲ ಪ್ರಜೆಗಳನ್ನ ಒಬ್ಬ ಪೌರ ಕಾರ್ಮಿಕನಿಂದ ಹಿಡಿದು ಒಬ್ಬ ರಾಷ್ಟ್ರಪತಿಯ ತನಕ ಸೃಷ್ಟಿ ಮಾಡಿ ಕಳುಹಿಸಿದಂತವ್ರು ನಾವು. ಆದ್ರೆ ನಮ್ಮ ಬದುಕೇ ಬೀದಿಗೆ ಬಂದಿದೆ ಅಂದ್ರೆ ಇದಕ್ಕಿಂತ ದೌರ್ಭಾಗ್ಯ ಏನು ಅಂತ ನನ್ಗೆ ಗೊತ್ತಾಗ್ಲಿಕ್ಕಿಲ್ಲ. ಯಾಕಂದ್ರೆ ಕರ್ನಾಟಕ ಅದಲ್ಲದೆ ನವೆಂಬರ್ ಕನ್ನಡ ರಾಜ್ಯೋತ್ಸವ ಏನು ಅದ್ದೂರಿಯಾಗಿ ಬೆಂಗಳೂರಲ್ಲಿ ಜರುಗಿತು, ಎಲ್ಲ ಊರಲ್ಲೂ ಎಲ್ಲ ಜಿಲ್ಲೆಲ್ಲೂ ರಾಜ್ಯೋತ್ಸವ ರಾಜ್ಯೋತ್ಸವ. ಯಾಕೆ ನಿಮಗೆ ಕನ್ನಡ ರಾಜ್ಯೋತ್ಸವ? ಕನ್ನಡ ಶಾಲೆ ಶಿಕ್ಷಕರೇ ಇಲ್ಲಿ ದುರಂತ ಕಗ್ಗತ್ತಲಲ್ಲಿ ಕೂತಿರುವಾಗ ನಿಮಗೊಂದು ಕನ್ನಡ ರಾಜ್ಯೋತ್ಸವ ನಡೀತಾ ಇದೆ. ಇದಕ್ಕೆ ಪ್ರತಿಯಾಗಿ ನಮ್ಮ ಶಿಕ್ಷಣ ಸಚಿವರು, ನೀವು ಕತ್ತಲಲ್ಲಿ ಕೂರೋದು ಬೇಡಿ, ನಿಮ್ ಜೀವನಕ್ಕೆ ಈ ಒಂದು ರಾತ್ರಿ ತಾನೇ ಕೂತ್ಕೊಳ್ಳಿ, ಬೆಳಗಾಗ್ತಾ ಇದ್ದಂಗೆ ನಿಮಗೆ ನಿಮ್ಮ ಜೀವನಕ್ಕೆ ಒಂದು ಬೆಳಕನ್ನ ಕೊಡ್ತೀನಿ ಅನ್ನುವಂಥ ಸಂದೇಶವನ್ನ ಕಳುಹಿಸ್ತಾರೆ ಅಂತ ನಾವೆಲ್ಲ ಆಶಾ ಭಾವನೆಯಿಂದ ಕಾಯ್ತಾ ಏನು ಈ ನಮ್ಮ ಅಹೋರಾತ್ರಿ ಧರಣಿ ಇದೆ, ಇದನ್ನ ಮುಂದುವರ್ಸೋಣ. ಶಾಂತಿಯುತವಾಗಿ ಎಲ್ಲರೂ ನೆಮ್ಮದಿಯಾಗಿ ಹಂತಗಳ ಮೇಲೆ.
ಇನ್ನು ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ಅನುದಾನ ರಹಿತ ಶಾಲಾ ಕಾಲೇಜು ಒಕ್ಕೂಟದ ಗೌರವಾಧ್ಯಕ್ಷ ಜಾಲಮಂಗಲ ನಾಗರಾಜು, ಪ್ರಧಾನ ಕಾರ್ಯದರ್ಶಿ I S Horiginamatha, Santhosh Pradeep, Nanjundaswamy, ರಾಜ್ಯಾಧ್ಯಕ್ಷ ಬಿಸಿ ಶಿವಪ್ಪ, ಅನಿಲ್ ಜಾಧವ್ ಸೇರಿ ಹಲವರು ಉಪಸ್ಥಿತರಿದ್ದರು.